ನಮಸ್ಕಾರ, ನಾನು ನಿಮ್ಮ ಅರುಣ ರಾಜ್ಪೂತ್. ಈಗ ಇಲ್ಲಿ ವಿಡಿಯೋದಲ್ಲಿ ನೋಡ್ತಿದ್ರಲ್ಲ ನಮ್ಮ ಅರ್ಜುನನ ಸಮಾಧಿ. ನಮ್ಮ ಅರ್ಜುನನ ಸಮಾಧಿ ಈಗ ನಾವು ನೋಡ್ತಾ ಇರೋದು ಕಲ್ಲಲ್ಲಿ ಹಾಕಿದಂಥ ಈ ಸಮಾಧಿ. ಈ ಸಮಾಧಿ ಹಿಂದೆ ದುಡ್ಡು ವಸೂಲಿ ಮಾಡಿದಂಥ ನವೀನ್ ಎಲ್ಲಿ? ಹೌದು, ನವೀನ್ ಎಲ್ಲಿ ಅಂತ ಈಗ ನಾವು ಕೂಡ ಈಗ ಹುಡುಕ್ತಿದೀವಿ. ನವೀನ್ ಎಲ್ಲಿ ಹೋದ? ಈತನ ವಿರುದ್ಧ ಈಗಾಗಲೇ ಯಸಳೂರು ಪೊಲೀಸ್ ಠಾಣೆಯಲ್ಲೂ ಕೂಡ 420, 417 ಕೇಸ್ ಕೂಡ ಆಗಿದೆ. ಅಷ್ಟೇ ಅಲ್ಲ, ಫಾರೆಸ್ಟ್ ಆಕ್ಟಲ್ಲೂ ಕೂಡ ಇನ್ಮೇಲೆ ಕೇಸ್ ಆಗಿದೆ. ಆದರೂ ಕೂಡ ಇಲ್ಲಿ ತನಕ ತಲೆ ಮರೆಸ್ಕೊಂಡು ಅರ್ಜುನನ ಹೆಸರಲ್ಲಿ ದಂಧೆ ಮಾಡಿ ದುಡ್ಡನ್ನು ಎತ್ತಾಕೊಂಡು ಇವನು ಹೋಗಿದ್ದೆಲ್ಲಿ? ಈಗ ಎಲ್ಲಿದ್ದಾನೆ? ಯಾಕಿನ್ನೂ ಪೊಲೀಸರು ಅರೆಸ್ಟ್ ಮಾಡಿಲ್ಲ? ಇದ್ರ ಬಗ್ಗೆ ನಾವೀಗ ಧ್ವನಿ ಎತ್ತೋ ಕಾಲ ಬಂದಾಯಿತು, ಧ್ವನಿ ಎತ್ತೋ ಸಮಯ ಬಂದಾಯಿತು. ಈಗಾಗಲೇ FIR ಆಗಿ ಒಂದು ತಿಂಗಳಾಗಿದೆ. ಸತತವಾಗಿ ನಾವೆಲ್ಲ ಮಾಡಿದಂಥ ಹೋರಾಟದಲ್ಲಿ ಇಲ್ಲಿ FIR ಕೂಡ ಆಯಿತು. ಆದರೆ ದುಡ್ಡು ಎತ್ಕೊಂಡು ಇವನೇನೋ ಮಾಡಿ ಸಾಧಿಸ್ತಾನೆ ಮಾಡ್ತಾನೆ ಅಂತ ಹೇಳಿದ್ರಲ್ಲ, ಈಗ ಎಲ್ಲೋದ? ಬಂದು ಸಮಾಧಿ ಕಟ್ಟೋಣ ಅಲ್ಲಿ ದುಡ್ಡು ಎತ್ಕೊಂಡು ಎಲ್ಲಿಗೆ ಹೋಗಿದ್ದಾನೆ? ದುಡ್ಡೇನೋ ತಗೊಂಬಂದು ಸರ್ಕಾರಕ್ಕೆ ಕೊಟ್ಟಿದ್ದಾನ? ಇಲ್ಲ. ಇಲ್ಲ ಜನಗಳಿಗೆ ದುಡ್ಡೇನೋ ವಾಪಸ್ ಕೊಟ್ಟಿದ್ದಾನ? ಇಲ್ಲ. ಏನೂ ಮಾಡ್ತಾ ಇಲ್ಲ ಈ ನವೀನ್. ಆರಾಮಾಗಿ ತಲೆ ಮರೆಸ್ಕೊಂಡು ಇರೋ ದುಡ್ಡನ್ನೆಲ್ಲ ಅರ್ಜುನ್ ಹೆಸ್ರು ದುಡ್ಡು ವಸೂಲಿ ಮಾಡಿದ್ದನ್ನೆಲ್ಲ ಖಾಲಿ ಮಾಡ್ಕೊಂಡಿದ್ದಾನಲ್ಲ. ಇವಾಗ ಇವನ್ ಪರ ವಕಾಲತ್ತಾಗ್ತಿದ್ದಂತಹ ದಳಪತಿಗಳೆಲ್ಲ ಎಲ್ಲರೂ ಹೋಗ್ಬಿಟ್ರಪ್ಪ, ಕೇಳ್ರಪ್ಪ, ಎಲ್ಲೋಗ್ಬಿಟ್ಟಪ್ಪ? ಸಮಾಧಿ ಹೋಗಿ ಕಟ್ಬಿಟ್ಟೇನಯ್ಯ, ಹೋಗಿ ದುಡ್ಡು ಕೊಟ್ಟೇನಯ್ಯ, ಏನಯ್ಯ ಮಾಡಿದೆ ಅಂತ ಕೇಳ್ರಪ್ಪ. ಕೇಸ್ ಆದ್ಮೇಲಿಂದ ಕಣ್ಣಿಗೆ ತಲೆ ಮರೆಸ್ಕೊಂಡು ಇವತ್ತಿದ್ದಾನೆ ಅಂತಂದಮೇಲೆ ಇಷ್ಟಕ್ಕೆ ನಾವು ಇನ್ನು ಸುಮ್ಮನೆ ಬಿಟ್ಬಿಡ್ತೀವ? ಈಗ ಮತ್ತೆ ನಾವು ಇದನ್ನು ತೀವ್ರವಾದ ಒತ್ತಡ ಏರಿ ಇವನು ಜೈಲಿಗೆ ಹೋಗೋ ಗಂಟ ಇನ್ನು ಬಿಡೋ ಮಾತಿಲ್ಲ. ಇಲ್ಲಿಗೆ ನಾನು ಹಿಡ್ದಾಯ್ತು ಅಂತಂದ್ಮೇಲೆ ಅವ್ನು ಜೈಲಿಗೆ ಹೋಗ್ತಾನೆ ಅಂತಲೇ ಅರ್ಥ ಇನ್ನು.